Uttara Kannada ಜಿಲ್ಲೆ ದಾಂಡೇಲಿ ತಾಲೂಕಿನ ಅಂಬಿಕಾನಗರ ಅರಣ್ಯ ಪ್ರದೇಶದಲ್ಲಿ ಬೃಹತ್ ಗಾತ್ರದ ಕಾಡಾನೆ ರಸ್ತೆಯ ಮೇಲೆ ಓಡಾಡುತ್ತಿರುವ ದೃಶ್ಯ ಕಂಡುಬಂದಿದೆ. ಅಚಾನಕ್ ರಸ್ತೆ ಮೇಲೆ ಕಾಣಿಸಿಕೊಂಡ ಆನೆ ಸುಮಾರು ಐದರಿಂದ ಹತ್ತು ನಿಮಿಷಗಳ ಕಾಲ ರಸ್ತೆಯ ಮಧ್ಯೆ ನಿಂತು ಸಂಚಾರಕ್ಕೆ ತಾತ್ಕಾಲಿಕ ಅಡಚಣೆ ಉಂಟು ಮಾಡಿತು. ಆನೆ ಕಂಡು ವಾಹನ ಸವಾರರು ಹಾಗೂ ಸ್ಥಳೀಯರು ಕೆಲಕಾಲ ಭಯಭೀತಗೊಂಡರು. ಕೆಲ ಚಾಲಕರು ವಾಹನಗಳನ್ನು ರಸ್ತೆ ಬದಿಯಲ್ಲಿ ನಿಲ್ಲಿಸಿ ಎಚ್ಚರಿಕೆಯಿಂದ ಪರಿಸ್ಥಿತಿಯನ್ನು ಗಮನಿಸಿದ್ರು. ಯಾವುದೇ ಅನಾಹುತ ಸಂಭವಿಸದೆ ಕಾಡಾನೆ ತಾನಾಗಿಯೇ ಸಮೀಪದ ಕಾಡಿನೊಳಗೆ ಮರಳಿತು. ಈ ದೃಶ್ಯವನ್ನ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಅರಣ್ಯ ಪ್ರದೇಶದ ರಸ್ತೆಗಳಲ್ಲಿ ಸಂಚರಿಸುವಾಗ ಹೆಚ್ಚಿನ ಎಚ್ಚರಿಕೆ ವಹಿಸುವಂತೆ ಅರಣ್ಯ ಇಲಾಖೆ ಮನವಿ ಮಾಡಿದೆ.
ಏ ಮತ್ತೊಂದ್ ಬರಾಕತೈತೆ, ಮತ್ತೊಂದ್ ಬರಾಕತೈತೆ, ಏ ಮತ್ತೊಂದ್ ಬರಾಕತೈತೆ.
ಹ್ಞೂ, ಅಲ್ಲೇ ಒಂದು ಅದಾವ.
ಅತ್ಲಾಗೆಲ್ಲ ಮಟ್ಟಿ ಬರೀತದ ಒಂದು. ಬರ್ತದ ನೋಡ್ರಿ ಅದು.
ಯಾರು?
ಅಲ್ಲತಿ.
ಹ್ಞೂ,
ಹಂಗೆ ಮಟ್ಟ.
ಏನು ಮಾಡಂಗಿಲ್ಲ ಅದು.
ಹ್ಞೂ, ಅದು ದೊಡ್ಡವದಾವ ಈಗ.
ಅವನು ಒಳಗೆ ದೊಡ್ಡ ಐತಿ.
ಅಲ್ಲಿ ಅಲ್ಲೇನದ ಇದು ಮಾಡಿದ್ರೆ.
ಕುರಿ. ಹ್ಞೂ, ಕುರಿ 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 ಕುರಿ.
Nikhil Ashukar, K M M news, Belagavi.